ಎಲ್ರಿಗೂ ನಮಸ್ಕಾರ, ನನ್ನ ಹೆಸರು ಗೌರೀಶ್. ನೀವು ನೋಡ್ತಿದ್ರೆ Kannada ladies tailor channel. ಇದು 4 ಡಾಟ್ ಬ್ಲೌಸ್ ಸೀರೀಸ್ನಲ್ಲಿ 5ನೇ ವಿಡಿಯೋ. ನಿಮಗೆ ಲಾಸ್ಟ್ ವಿಡಿಯೋದಲ್ಲಿ paper cutting, blouse back side part paper cutting, marking ಮತ್ತು ಕಟಿಂಗ್ ಯಾವ ರೀತಿ ಮಾಡೋದಂತ ತೋರಿಸಿದ್ದೀನಿ. ಈ ವಿಡಿಯೋದಲ್ಲಿ ಡೈರೆಕ್ಟಾಗಿ ಲೈನಿಂಗ್ ಮೇಲೆ ಮಾರ್ಕಿಂಗ್ ಮಾಡಿ ಕಟಿಂಗ್ ಮಾಡಿ ತೋರಿಸ್ತೀನಿ. ಈ ವಿಡಿಯೋದಲ್ಲಿ ಏನು ಅಂದರೆ ಪಾಯಿಂಟ್ ಟು ಪಾಯಿಂಟ್ ಎಕ್ಸ್ಪ್ಲೇನ್ ಮಾಡ್ತೀನಿ. ಇದರಿಂದ ನಿಮಗೆ ಈಸಿಯಾಗಿ ಅರ್ಥ ಆಗುತ್ತೆ, ಯಾವುದೇ ಕನ್ಫ್ಯೂಷನ್ ಇರೋದಿಲ್ಲ. ಒಂದು ಪಾಯಿಂಟಿಂದ ಇನ್ನೊಂದು ಪಾಯಿಂಟು, ಅಲ್ಲಿಂದ ಮತ್ತೆ ಇನ್ನೊಂದು ಪಾಯಿಂಟ್, ಈ ರೀತಿ ಪಾಯಿಂಟ್ ಟು ಪಾಯಿಂಟ್ ಮಾತ್ರನೇ ಎಕ್ಸ್ಪ್ಲೇನ್ ಮಾಡ್ತೀನಿ. ಕಂಪ್ಲೀಟ್ ಎಲ್ಲ ಪಾಯಿಂಟ್ಸ್ ಮುಗಿಯೋದ್ರೊಳಗಡೆ ಮಾರ್ಕಿಂಗ್ಸು ಮುಗಿಯುತ್ತೆ, ನಾವು ಕಟಿಂಗ್ ಮಾಡ್ಬೋದು. ಈಸಿಯಾಗಿ ನಿಮಗೆ ಅರ್ಥ ಆಗುತ್ತೆ. ನೀವು ಈಗ ಈ ವಿಡಿಯೋದಲ್ಲಿ ನಾನು ಯಾವ ರೀತಿ ಆದರೆ ನಿಮ್ಗೆ ಎಕ್ಸ್ಪ್ಲೇನ್ ಮಾಡಿ, ಮಾರ್ಕಿಂಗ್ ಮಾಡಿ, ಪಾಯಿಂಟ್ ಟು ಪಾಯಿಂಟ್ ಮಾರ್ಕಿಂಗ್ ಮಾಡಿ ಕಟಿಂಗ್ ಮಾಡಿ ತೋರಿಸ್ತೀನೋ, ವಿಡಿಯೋ ನೋಡಿಕೊಂಡು ನೀವು ಲೈನಿಂಗ್ ಮೇಲೆ ಅದೇ ರೀತಿಯೇ ಮಾರ್ಕಿಂಗ್ ಮಾಡಿ ಲಾಸ್ಟಲ್ಲಿ ಕಟ್ ಮಾಡಿ ನಿಮಗೆ ಈಸಿ ಅನಿಸುತ್ತೆ. ಮತ್ತು ನೀವು ಕಂಪ್ಲೀಟಾಗಿ ನಿಮಗೆ ನೆನಪಿನಲ್ಲಿ ಉಳಿಯೋ ಚಾನ್ಸಸ್ ತುಂಬಾ ಇರುತ್ತೆ, ಬೇಗ ಕಲ್ತ್ಕೊಳ್ತೀರ. ಓಕೆನಾ? ವಿಡಿಯೋನ ಪೂರ್ತಿಯಾಗಿ ನೋಡಿ, ಸ್ಕಿಪ್ ಮಾಡಬೇಡಿ. ಹಾಗೆ ಈ ಚಾನಲ್ನ ನೀವೇನಾದರೂ ಹೊಸದಾಗಿ ನೋಡ್ತಾ ಇದ್ದರೆ ಪ್ಲೀಸ್ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದು ಹೊಸ ಚಾನಲ್ಲು. ಸಬ್ಸ್ಕ್ರೈಬ್ ಮಾಡ್ಕೊಂಡ ನಂತರ ಪಕ್ಕದಲ್ಲೇ ಬೆಲ್ ಐಕನ್ ಇರುತ್ತೆ, ಅದನ್ನು ಆನ್ ಮಾಡಿಕೊಂಡು ಅದರಲ್ಲಿ ಆಲ್ ನೋಟಿಫಿಕೇಷನ್ ಅಂತ ಇರುತ್ತೆ, ಅದನ್ನು ಆನ್ ಮಾಡಿ ಇಟ್ಕೊಂಡ್ರೇ ನಾನು ವೀಡಿಯೋ ಅಪ್ಲೋಡ್ ಮಾಡಿದ ತಕ್ಷಣವೇ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಆ ಎಲ್ಲ ವೀಡಿಯೋಸ್ನ ನೀವು ನೋಡ್ಬೋದಾಗುತ್ತೆ. ಮೊದಲು ಲೈನಿಂಗ್ನ ನೀಟಾಗಿ ಐರನ್ ಮಾಡ್ಕೊಳ್ಬೇಕು. ಲೈನಿಂಗು ನಾನು 80 ಸೆಂಟಿಮೀಟ್ರ್ ತೊಗೊಂಡಿದ್ದೀನಿ. ಆಲ್ಮೋಸ್ಟ್ ನಮಗೊಂದು 36-38 ಇಂಚ್ ಚೆಸ್ಟ್ ಮೆಜರ್ಮೆಂಟ್ ಇದ್ದರು, ಹಾಫ್ ಸ್ಲೀವ್ಸ್ ಇತ್ತು ಅಂದರೆ 80 ಸೆಂಟಿಮೀಟ್ರು ಸಾಕಾಗುತ್ತೆ. ಲೈನಿಂಗು ನಾವು ತಗೊಂಡ ನಂತರ ಐರನ್ ಮಾಡಿಕೊಂಡ ನಂತರ ಸ್ಟ್ರೈಟಾಗಿ ಮಾರ್ಕ್ ಮಾಡಿಕೊಂಡು ಫಸ್ಟ್ ಲೈನಿಂಗ್ನ ಕಟ್ ಮಾಡ್ಕೊಳ್ಬೇಕು. ನೀವು ಯಾವುದೇ ಬ್ಲೌಸ್ನ ಕಟ್ ಮಾಡಿ ಫಸ್ಟ್ ಮಾಡಬೇಕಾಗಿರೋದು ಈ ಕೆಲಸ. ಯಾಕಂದರೆ ಲೈನಿಂಗು ನಮಗೆ ಅವ್ರು ಕಟ್ ಮಾಡಿಕೊಟ್ಟಾಗ ಅಷ್ಟು ಸ್ಟ್ರೈಟ್ ಇರೋದಿಲ್ಲ. ಸೊ ನಾವು ಫಸ್ಟೇ ಈ ರೀತಿ ಮಾರ್ಕ್ ಮಾಡ್ಕೊಂಡು ಸ್ಟ್ರೈಟಾಗಿ ಕಟ್ ಮಾಡ್ಕೊಳ್ಬೇಕು. ನಿಮಗೆ ಪಾಯಿಂಟ್ ಟು ಪಾಯಿಂಟ್ ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ, ಒಂದೊಂದಾಗಿ ಪಾಯಿಂಟ್ ವೈಸ್ ಎಕ್ಸ್ಪ್ಲೇನ್ ಮಾಡ್ತೀನಿ. ಜಾಸ್ತಿ ಡೀಟೇಲ್ಸ್ ಏನು ಕೊಡೋದಿಲ್ಲ ನಿಮಗೆ, ಯಾಕಂದರೆ ಹೊಸದಾಗಿ ಕಲಿಯೋರಿಗೆ ಜಾಸ್ತಿ ಡೀಟೇಲ್ಸ್ ಇದ್ದರೆ ಕನ್ಫ್ಯೂಸ್ ಆಗುತ್ತೆ. ಸೊ ಪಾಯಿಂಟ್ ಟು ಪಾಯಿಂಟ್ ಏನು ಎಕ್ಸ್ಪ್ಲೇನ್ ಮಾಡ್ತೀನೋ ಅದನ್ನು ಮಾತ್ರನೇ ನೀವು ನೆನಪಿನಲ್ಲಿ ಇಟ್ಕೊಂಡು ಸೇಮ್ ಅದೇ ರೀತಿಯೇ ಮಾರ್ಕಿಂಗ್ ಮಾಡಿ, ವಿಡಿಯೋ ನೋಡ್ಕೊಳ್ತಾ ನೀವು ಮಾರ್ಕಿಂಗ್ ಮಾಡಿ, ನಿಮ್ಗೆ ಇನ್ನಷ್ಟು ಈಸಿ ಅನಿಸುತ್ತೆ. ಫಸ್ಟ್ ಪಾಯಿಂಟು, ಅರ್ಧ ಇಂಚ್ ಮಾರ್ಜಿನ್ಗೆ ಒಂದು ಮಾರ್ಕ್ನ ಮಾಡ್ಕೊಳ್ಬೇಕು. ನಿಮಗೆ ಲಾಸ್ಟ್ ವೀಡಿಯೋದಲ್ಲಿ ಪೇಪರ್ ಕಟಿಂಗಲ್ಲಿ ಏನು ಪಾಯಿಂಟ್ಸ್ ತಿಳಿಸ್ಕೊಟ್ಟಿದ್ದೀನೋ ಅದಕ್ಕಿಂತ ಇನ್ನೊಂದು 2-3 ಪಾಯಿಂಟ್ಸ್ ಜಾಸ್ತಿ ಬರುತ್ತೆ. ಬಟ್ ಲಾಸ್ಟ್ ವೀಡಿಯೋದಲ್ಲಿ ಪೇಪರ್ ಕಟಿಂಗಲ್ಲಿ ಏನಂದರೆ ಸ್ವಲ್ಪ ಡೀಟೇಲ್ಸ್ ಇತ್ತು. ಈಗೇನಂದರೆ ಪಾಯಿಂಟ್ ಟು ಪಾಯಿಂಟ್ ಮಾತ್ರನೇ ಎಕ್ಸ್ಪ್ಲೇನ್ ಮಾಡ್ತೀನಿ. ಫಸ್ಟ್ ಪಾಯಿಂಟು, ಅರ್ಧ ಇಂಚ್ ಮಾರ್ಜಿನ್ಗೆ ನಾವು ಒಂದು ಮಾರ್ಕ್ನ ಮಾಡ್ಕೊಳ್ಬೇಕು. Second point, blouse back side length ಎಷ್ಟು ಇಂಚಿದೆ ಅನ್ನೋದು ಅಳತೆ ಮಾಡ್ಕೊಳ್ಬೇಕು. ಟೈಟಾಗಿ ಇಟ್ಕೊಂಡು ಮೇಲ್ಗಡೆ ಶೋಲ್ಡರ್ ಜಾಯಿಂಟಿಂದ ಅಳತೆ ಮಾಡ್ಕೊಳ್ಬೇಕು. ಅಳತೆ ಬ್ಲೌಸಿಂದ ಎಷ್ಟು ಇಂಚ್ ಅಳತೆ ಬ್ಲೌಸಲ್ಲಿ ಎಷ್ಟು ಇಂಚ್ ಇರುತ್ತೋ ಅಷ್ಟು ಇಂಚಿಗೆ ಒಂದು ಮಾರ್ಕ್ನ ಮಾಡ್ಕೊಳ್ಬೇಕು. ಈಗ ಇದನ್ನು ಸ್ಟ್ರೈಟಾಗಿ ಮಾರ್ಕ್ ಮಾಡ್ಕೊಳ್ಬೇಕು.
ಇದಾಯ್ತಲ್ವ. ನೆಕ್ಸ್ಟು ಥರ್ಡ್ ಪಾಯಿಂಟ್ ಬಂದುಬಿಟ್ಟು ಎಕ್ಸ್ಟ್ರಾ ಶೋಲ್ಡರ್ ಮಾರ್ಜಿನ್ಗೋಸ್ಕರ ಅರ್ಧ ಇಂಚು ಮೇಲೆ ಎಕ್ಸ್ಟ್ರಾ ಈ ರೀತಿ ಮಾರ್ಕ್ ಮಾಡ್ಕೊಳ್ಬೇಕು. ಇದು third point. Okay, first point first ಅರ್ಧ ಇಂಚ್ ಮಾರ್ಜಿನ್ಗೆ ಒಂದು ಮಾರ್ಕ್ ಮಾಡ್ಕೊಳ್ಳೋದು. ಸೆಕೆಂಡ್ ಪಾಯಿಂಟು ಬ್ಲೌಸ್ ಅಳತೆ ಬ್ಲೌಸಲ್ಲಿ ಬ್ಯಾಕ್ ಲೆಂತ್ ಎಷ್ಟಿದೆಯೋ ಅಷ್ಟನ್ನು ಅಳತೆ ಮಾಡಿಕೊಂಡು ಒಂದು ಮಾರ್ಕ್ ಮಾಡ್ಕೊಳ್ಳೋದು. ಥರ್ಡ್ ಪಾಯಿಂಟು ಎಕ್ಸ್ಟ್ರಾ ಮಾರ್ಜಿನ್ ಅರ್ಧ ಇಂಚ್ ಎಕ್ಸ್ಟ್ರಾ ಮಾರ್ಜಿನ್ಗೆ ಮತ್ತೊಂದು ಮಾರ್ಕ್ನ ಮಾಡ್ಕೊಳ್ಳೋದು. ಫೋರ್ತ್ ಪಾಯಿಂಟ್ ಬಂದುಬಿಟ್ಟು ಬ್ಲೌಸಲ್ಲಿ ಸೈಡು ಅಳತೆ ಬ್ಲೌಸಲ್ಲಿ ಸೈಡ್ ಲೆಂತ್ ಎಷ್ಟು ಇಂಚಿದೆ ಅನ್ನೋದು ಅಳತೆ ಮಾಡ್ಕೊಳ್ಬೇಕು. ಸ್ಲೀವ್ ಜಾಯಿಂಟ್ ಇರುತ್ತೆ ನೋಡಿ, ಇಲ್ಲಿಂದ ಕೆಳಗಡೆವರೆಗೂ ಎಷ್ಟು ಇಂಚ್ ಇರುತ್ತೆ ಅನ್ನೋದು ಅಳತೆ ಮಾಡಬೇಕು. ಓಕೆನಾ? ಈ ರೀತಿ ಅದನ್ನು ಈ ಮಾರ್ಕಿಂದ ಮೇಲೆ ಈ ರೀತಿ ಮಾರ್ಕ್ ಮಾಡ್ಕೊಳ್ಬೇಕು. ಇದು ಫೋರ್ತ್ ಪಾಯಿಂಟು. ಮತ್ತು ಫಿಫ್ತ್ ಪಾಯಿಂಟು ಇದು ಅಷ್ಟೇ, ಇಲ್ಲಿಂದ ಮೇಲೆ ಅರ್ಧ ಇಂಚ್ ಎಕ್ಸ್ಟ್ರಾ ಮಾರ್ಜಿನ್ನು ಈ ರೀತಿ ಮಾರ್ಕ್ ಮಾಡ್ಕೊಳ್ಬೇಕು. ಓಕೆನಾ? ಇದು ಫಿಫ್ತ್ ಪಾಯಿಂಟು, ಎಕ್ಸ್ಟ್ರಾ ಅರ್ಧ ಇಂಚ್ ತೊಗೊಳ್ಳೋದು. ಈಗ ಸಿಕ್ಸ್ತು ಶೋಲ್ಡರು, ಆರನೇ ಪಾಯಿಂಟು ಶೋಲ್ಡರು. ಶೋಲ್ಡರ್ಗೋಸ್ಕರ ಈ ಮೇಲ್ಗಡೆ ಮಾರ್ಕ್ ಮತ್ತು ಈ ಮೇಲ್ಗಡೆ ಮಾರ್ಕ್, ಈ ಎರಡು ಮಾರ್ಕ್ ಎಷ್ಟು ಇಂಚಿದೆ ಅನ್ನೋದು ಅಳತೆ ಮಾಡಿಕೊಂಡು ಅದನ್ನು ಈ ರೀತಿ ಶೋಲ್ಡರ್ಗೆ ಮಾರ್ಕ್ ಮಾಡ್ಕೊಳ್ಬೇಕು. ಇದು ಆರನೇ ಪಾಯಿಂಟು. ಏಳನೇ ಪಾಯಿಂಟ್ ಬಂದುಬಿಟ್ಟು ಈ ಶೋಲ್ಡರಲ್ಲಿ ಅರ್ಧ ನೆಕ್ ಬಿಡ್ತು, ಇದನ್ನು ಸ್ಟ್ರೈಟಾಗಿ ಈ ರೀತಿ ಮಾರ್ಕ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಎಂಟನೇ ಪಾಯಿಂಟ್ ಬಂದುಬಿಟ್ಟು ಬ್ಯಾಕ್ ನೆಕ್ ಡೀಪು. ಈ ಬ್ಯಾಕ್ ನೆಕ್ ಡೀಪ್ನ ನಾವು ಅಳತೆ ಬ್ಲೌಸ್ನಲ್ಲಿ ನೋಡಿ, ಈ ಕೆಳಗಡೆ ಪೋರ್ಷನ್ ಏನಿರುತ್ತೆ ಇದನ್ನು ಮಾತ್ರ ಅಳತೆ ಮಾಡಿಕೊಂಡ್ರೆ ಸಾಕಾಗುತ್ತೆ. ಆಲ್ರೆಡಿ ನಾವು ಬ್ಲೌಸ್ ಲೆಂತ್ನ ಅಳತೆ ಮಾಡ್ಕೊಂಡಿರ್ತೀವಿ, ಹಾಗಾಗಿ ಈ ಕೆಳಗಡೆ ಪೋರ್ಷನ್ ಅಳತೆ ಮಾಡ್ಕೊಳ್ಳೋದ್ರಿಂದ ನಮಗೆ ಈಸಿಯಾಗಿ ಬ್ಯಾಕ್ ನೆಕ್ ಡೀಪನ್ನು ಸಿಗುತ್ತೆ. ಮೇಲ್ಗಡೆ ಶೋಲ್ಡರಿಂದ ಅಳತೆ ಮಾಡಿಕೊಂಡ್ರೂ ಸಿಗುತ್ತೆ, ಬಟ್ ಇದು ಈಸಿ ಮೆಥಡು. ಅದನ್ನು ಈ ಕೆಳಗಡೆಯಿಂದ ನಾವು ಮಾರ್ಕ್ ಮಾಡಿಕೊಂಡ್ರೆ ಆಯಿತು. ಓಕೆ, ಈಗ ಟೋಟಲ್ ಎಷ್ಟು ಪಾಯಿಂಟ್ ಆಯಿತು? ಫಸ್ಟು ಅರ್ಧ ಇಂಚ್ ಮಾರ್ಜಿನ್ಗೆ ಒಂದು ಮಾರ್ಕ್ ಮಾಡ್ಕೊಳ್ಬೇಕು, first point. Second point blouse length ಎಷ್ಟು ಇಂಚ್ ಇರುತ್ತೋ ಅಳತೆ ಮಾಡಿಕೊಂಡು ಅದಕ್ಕೊಂದು ಮಾರ್ಕ್ ಮಾಡ್ಕೊಳ್ಬೇಕು. ಥರ್ಡ್ ಪಾಯಿಂಟು ಎಕ್ಸ್ಟ್ರಾ ಅರ್ಧ ಇಂಚ್ ಮಾರ್ಜಿನ್ಗೆ ಒಂದು ಮಾರ್ಕ್ ಮಾಡ್ಕೊಳ್ಬೇಕು. ಫೋರ್ತ್ ಪಾಯಿಂಟು ಬ್ಲೌಸ್ನಲ್ಲಿ ಸೈಡ್ ಲೆಂತ್ನ ಅಳತೆ ಮಾಡಿಕೊಂಡು ಅದನ್ನು ಮಾರ್ಕ್ ಮಾಡ್ಕೊಳ್ಬೇಕು. ಫಿಫ್ತ್ ಐದನೇ ಪಾಯಿಂಟು ಎಕ್ಸ್ಟ್ರಾ ಅರ್ಧ ಇಂಚು ಮಾರ್ಜಿನ್ನು ಅದಕ್ಕೆ ಒಂದು ಮಾರ್ಕ್ನ ಮಾಡ್ಕೊಳ್ಬೇಕು. ನೆಕ್ಸ್ಟ್ ಸಿಕ್ಸ್ತ್ ಪಾಯಿಂಟು ಶೋಲ್ಡರು, ಆರನೇ ಪಾಯಿಂಟು ಶೋಲ್ಡರ್. ಈ ಶೋಲ್ಡರ್ಗೋಸ್ಕರ ಈ ಮೇಲ್ಗಡೆ ಮಾರ್ಕ್ ಮತ್ತು ಈ ಮೇಲ್ಗಡೆ ಮಾರ್ಕ್, ಈ ಎರಡು ಮಾರ್ಕ್ನ ಟೇಪಿಂದ ಅಳತೆ ಮಾಡಿಕೊಂಡು ಎಷ್ಟಿರುತ್ತೋ ಅಷ್ಟನ್ನು ನಾವು ಶೋಲ್ಡರ್ಗೆ ತೊಗೊಳ್ಬೇಕು. ಇದು ಸಿಕ್ಸ್ತ್ ಪಾಯಿಂಟು. ಸೆವೆಂತ್ ಪಾಯಿಂಟ್ ಬಂದುಬಿಟ್ಟು ಈ ಶೋಲ್ಡರಲ್ಲಿ ಅರ್ಧ ನೆಕ್ ಬಿಡ್ತು. ಎಂಟನೇ ಪಾಯಿಂಟ್ ಬಂದುಬಿಟ್ಟು neck deep, back neck deep. ಒಂಬತ್ತನೇ point chest measurement, back side chest measurement ಒಂಬತ್ತನೇ ಪಾಯಿಂಟು.
ಅಳತೆ ಬ್ಲೌಸ್ನ ಈ ರೀತಿ ನೀಟಾಗಿ ಹಾಕ್ಕೊಳ್ಬೇಕು. ನಿಮಗಿದು ಬ್ಲೌಸು ನಿಮಗೆ ಲಾಸ್ಟ್ ವೀಡಿಯೋದಲ್ಲಿ ಪೇಪರ್ ಕಟಿಂಗ್ ವೀಡಿಯೋದಲ್ಲಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಇದನ್ನು ಸ್ವಲ್ಪ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಯಾಕೆ ಅಂದರೆ ಬ್ಯಾಕ್ ಸೈಡ್ ಚೆಸ್ಟ್ ಮೆಜರ್ಮೆಂಟು ಸಪ್ರೇಟಾಗಿ ಅಳತೆ ಮಾಡ್ಕೊಳ್ಬೇಕು, ಫ್ರಂಟ್ ಸೈಡ್ ಚೆಸ್ಟ್ ಮೆಜರ್ಮೆಂಟ್ ಸಪ್ರೇಟಾಗಿ ಅಳತೆ ಮಾಡ್ಕೊಳ್ಬೇಕಾಗುತ್ತೆ. ಫ್ರಂಟ್ ಸೈಡ್ ಚೆಸ್ಟ್ ಮೆಜರ್ಮೆಂಟ್ ಪ್ರಕಾರ ನಾವು ಬ್ಲೌಸ್ ಕಟ್ ಮಾಡಿದ್ದೀವಿ ಅಂದರೆ 100% ಆಲ್ಟ್ರೇಷನ್ ಅನ್ನೋದು ಬರುತ್ತೆ. Back side chest measurement front side chest ಮೆಜರ್ಮೆಂಟ್ಗಿಂತ 1 ಇಂಚು, 1.5, 2 ಇಂಚುವರೆಗೂ ಜಾಸ್ತಿ ಇರುತ್ತೆ. ಇದನ್ನು ನೆನಪಲ್ಲಿಟ್ಕೊಳ್ಳಿ. ಈ ರೀತಿ ಬ್ಲೌಸ್ನ ಸುಕ್ಕಿದ್ರೆ ಐರನ್ ಮಾಡ್ಕೊಳ್ಳಿ. ನೀಟಾಗಿ ಈ ರೀತಿ ಬ್ಲೌಸ್ನ ಹಾಕ್ಕೊಂಡ ನಂತರ ಎಷ್ಟು ಇಂಚ್ ಇರುತ್ತೆ ಇದನ್ನು ಅಳತೆ ಮಾಡ್ಕೊಳ್ಳಿ ಈ ರೀತಿ. ಓಕೆನಾ? ಕರೆಕ್ಟಾಗಿ ಸಿಗುತ್ತೆ. ನೀವು ಇದನ್ನು ಪ್ರಾಕ್ಟೀಸ್ ಮಾಡಿಕೊಂಡ್ರೆ ಸಾಕು. ಈ ಸೈಡಲ್ಲಿ ಸ್ವಲ್ಪ ರಿಂಕಲ್ಸ್ ಏನಾದರೂ ಇದ್ದು ಇಲ್ಲ ಫೋಲ್ಡಿಂಗ್ ಏನಾದರೂ ಇದ್ದರೆ ಅದನ್ನು ಸ್ವಲ್ಪ ನೀಟಾಗಿ ನೋಡಿಕೊಂಡು ಬ್ಲೌಸ್ನ ಈ ರೀತಿ ನೀಟಾಗಿ ಹಾಕ್ಕೊಂಡು ಅಳತೆ ಮಾಡ್ಕೊಳ್ಳಿ, ಕರೆಕ್ಟಾಗಿ ಬರುತ್ತೆ. ಇದೇನಂದರೆ ಹೊಸ್ದಾಗಿ ನೀವು ಪ್ರಾಕ್ಟೀಸ್ ಮಾಡಬೇಕಾದ್ರೆ ಇದು ನಿಮ್ಗೊಂದು ಅರ್ಧ ಇಂಚ್ ಹೆಚ್ಚು ಕಡಿಮೆ ಬರ್ಬೋದು, ಬಟ್ ನಿಮ್ಗಾಗಲೇ ಒಂದು ಐಡಿಯಾ ಬರುತ್ತೆ. ಇದೇ ರೀತಿಯೇ ಪ್ರಾಕ್ಟೀಸ್ ಮಾಡಬೇಕು. ನಮಗೆ ಈ ಅಳತೆ ಬ್ಲೌಸ್ನಲ್ಲಿ ಬೇರೆ ಆಪ್ಷನ್ ಇಲ್ಲ. ಫ್ರಂಟ್ ಸೈಡ್ ಪಾರ್ಟಲ್ಲಿ ನಾವು ಅಳತೆ ಮಾಡಿಕೊಂಡು ಮಾರ್ಕ್ ಮಾಡ್ಬೋದು, ಬಟ್ ಎಲ್ಲ ಬ್ಲೌಸಸ್ಸು ಅದೇ ರೀತಿ ಬರೋದಿಲ್ಲ. ನೀವು ಬೇಕಾದರೆ ಅಬ್ಸರ್ವ್ ಮಾಡಿ, ಕೆಲವು ಅಳತೆ ಬ್ಲೌಸ್ ಯಾವ ರೀತಿ ಇರುತ್ತೆ ಅಂದರೆ ಫ್ರಂಟ್ ಸೈಡು ಉಕ್ಸ್ ಪಟ್ಟಿ ಹತ್ರ 2 ಇಂಚ್ ಗ್ಯಾಪ್ ಇರುತ್ತೆ. ಓಕೆ, ಕೆಲವೊಂದು ಫ್ರಂಟ್ ಸೈಡ್ ಪಾರ್ಟು ತುಂಬ ಕ್ಲೋಸ್ ಇರುತ್ತೆ, ಅಂದರೆ ಗ್ಯಾಪೇ ಇರೋದಿಲ್ಲ, ಜಾಸ್ತಿನೇ ಇರುತ್ತೆ ಫ್ರಂಟ್ ಸೈಡ್ ಪಾರ್ಟಲ್ಲಿ ಚೆಸ್ಟ್ ಮೆಜರ್ಮೆಂಟ್ದು. ಒಂದೊಂದು ಅಳತೆ ಬ್ಲೌಸ್ ಒಂದೊಂದು ರೀತಿ ಇರುತ್ತೆ, ಒಬ್ಬೊಬ್ಬರು ಒಂದೊಂದು ಮೆಥಡ್ನಲ್ಲಿ ಕಟ್ ಮಾಡ್ತಾ ಇರ್ತಾರೆ. ಸೊ ಹಾಗಾಗಿ ಬ್ಯಾಕ್ ಸೈಡ್ದು ಏನಿರುತ್ತೋ ಬ್ಯಾಕ್ ಸೈಡ್ ಚೆಸ್ಟ್ ಮೆಜರ್ಮೆಂಟ್ನೇ ಅಳತೆ ಮಾಡೋದು ಪ್ರಾಕ್ಟೀಸ್ನ ಮಾಡ್ಕೊಳ್ಳಿ. ಒಂದು ಸಲ, 2 ಸಲ, 3 ಸಲ ನೀವು ಪ್ರಾಕ್ಟೀಸ್ನ ಮಾಡ್ತಾಯಿದ್ದರೆ ನಿಮ್ಗೆ ಏನಾದರೂ ಆಲ್ಟ್ರೇಷನ್ಸ್ ಬಂದರೂ ನೆಕ್ಸ್ಟ್ ಟೈಮ್ ಆದರೂ ಅದು ನೀವು ಕರೆಕ್ಷನ್ ಮಾಡ್ಕೊಳ್ಬೋದು. ಬಟ್ ಈ ಮೆಥಡ್ ಏನಿದೆ ಈ ಮೆಥಡ್ನೇ ಯೂಸ್ ಮಾಡಿ. ಬ್ಯಾಕ್ ಸೈಡ್ ಚೆಸ್ಟ್ ಮೆಜರ್ಮೆಂಟ್ನ ಅಳತೆ ಮಾಡ್ಕೊಂಡ ನಂತರ ಎಷ್ಟು ಇಂಚ್ ಇರುತ್ತೋ ಅದರಲ್ಲಿ ಅರ್ಧ ಚೆಸ್ಟ್ ಮೆಜರ್ಮೆಂಟು. ಇದು 9ನೇ ಪಾಯಿಂಟು. ನೆಕ್ಸ್ಟ್ 10ನೇ ಪಾಯಿಂಟು ವೇಸ್ಟ್ ಮೆಜರ್ಮೆಂಟ್, ಅಂದರೆ ಸೊಂಟದ ಅಳತೆ. ಈ ಸೊಂಟದ ಅಳತೆ ಅಷ್ಟೇ ಟೇಪಿಂದ ಈ ಮನೆ ಪಟ್ಟಿ ಮೈನಸ್ ಮಾಡಿ, ಅಂದರೆ ಅದನ್ನು ಅಳತೆ ಮಾಡಬೇಡಿ. ಈ ರೀತಿ ಟೈಟಾಗಿ ಎಳೆದಿಟ್ಕೊಂಡು ವೇಸ್ಟ್ ಮೆಜರ್ಮೆಂಟ್ ಸೊಂಟದ ಅಳತೆ ಎಷ್ಟು ಇಂಚ್ ಇರುತ್ತೆ ಅನ್ನೋದು ಅಳತೆ ಮಾಡ್ಕೊಳ್ಳಿ. ಅಳತೆ ಮಾಡ್ಕೊಂಡ ನಂತರ ಅದನ್ನು 4 ಭಾಗ ಮಾಡಿ. ಓಕೆನಾ? ನೀವು ತಗೊಂಡಂಥ ಅಳತೆ ಬ್ಲೌಸಲ್ಲಿ ಎಷ್ಟು ಇಂಚ್ ಬರುತ್ತೋ ಅಷ್ಟನ್ನು 4 ಭಾಗ ಮಾಡಿ, ಅದರಲ್ಲಿ ಒಂದು ಭಾಗನ ಇಲ್ಲಿ ಮಾರ್ಕ್ ಮಾಡಿ. ಆಯ್ತಲ್ವ? ಇದು 10ನೇ ಪಾಯಿಂಟು. ನೆಕ್ಸ್ಟ್ 11ನೇ ಪಾಯಿಂಟು, ನೀವು ಎಕ್ಸ್ಟ್ರಾ ಮಾರ್ಜಿನ್, ಎಕ್ಸ್ಟ್ರಾ 1 ಇಂಚು ಮಾರ್ಜಿನ್ ತೊಗೊಳ್ಬೇಕು. ಇದು 11ನೇ ಪಾಯಿಂಟ್. ಇದು ಏನಕ್ಕೆ ಅಂದರೆ ಇಲ್ಲಿ ಬ್ಯಾಕ್ ಸೈಡು ಡಾಟ್ಗೋಸ್ಕರ ಎಕ್ಸ್ಟ್ರಾ ನಾವು ಫಸ್ಟೇ 1 ಇಂಚ್ ಮಾರ್ಜಿನ್ನ ತೊಗೊಳ್ಬೇಕು. ಇದು 11ನೇ ಪಾಯಿಂಟ್. ಈಗ ಎಕ್ಸ್ಟ್ರಾ 1 ಇಂಚ್ ಮಾರ್ಜಿನ್ ಏನು ತೊಗೊಂಡಿದ್ವು, ಈ ಮಾರ್ಕು ಮತ್ತು ಈ ಚೆಸ್ಟ್ ಮಾರ್ಕು ಎರಡನ್ನು ಈ ರೀತಿ ಸ್ಟ್ರೈಟಾಗಿ ಮಾರ್ಕ್ ಮಾಡ್ಕೊಳ್ಳಿ. ನೆಕ್ಸ್ಟು 12ನೇ ಪಾಯಿಂಟ್ ಬಂದುಬಿಟ್ಟು ಎಕ್ಸ್ಟ್ರಾ ಮತ್ತೆ 2 ಇಂಚು, ಇಲ್ಲಿ ಎಕ್ಸ್ಟ್ರಾ ಮತ್ತೆ 2 ಇಂಚಿಗೆ ಮತ್ತೊಂದು ಮಾರ್ಕ್ನ ಮಾಡ್ಕೊಳ್ಬೇಕು ಸೈಡಲ್ಲಿ ಹೊಲಿಗೆ ಹಾಕೋದಕ್ಕೆ. ಇಲ್ಲಿಗೆ ಟೋಟಲ್ 12 ಪಾಯಿಂಟ್ಸ್ ಆಯ್ತಲ್ವ. ಇದನ್ನು ಅಷ್ಟೇ ಈ ಶೋಲ್ಡರ್ ಪಟ್ಟಿ ಸೆಂಟ್ರಿಗೆ ಬ್ಯಾಕ್ ಡಾಟ್ನ ಮಾರ್ಕ್ ಮಾಡ್ಕೊಳ್ಳಿ. ನೆಕ್ಸ್ಟ್ 13 ಮತ್ತು 14. 13ನೇ ಪಾಯಿಂಟ್ ಬಂದುಬಿಟ್ಟು ಈ ಹಾರ್ಮೋಲ್ ಶೇಪ್ಗೆ 1 ಇಂಚ್ ಈ ರೀತಿ ಮಾರ್ಕ್ ಮಾಡ್ಕೊಳ್ಳಿ. ಇಲ್ಲಿಂದ ಸ್ಟ್ರೈಟಾಗಿ ಹಾರ್ಮೋಲ್ ಶೇಪ್ನ ಮಾರ್ಕ್ ಮಾಡ್ಕೊಳ್ಳಿ ರೌಂಡಾಗಿ. ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ನೀವು ಈ ರೀತಿ ರೌಂಡ್ ಶೇಪ್ ಬರೋ ರೀತಿ ಮಾರ್ಕ್ ಮಾಡ್ಕೊಳ್ಳಿ. ಕಾಣಿಸ್ತಾ ಇದೆಯಲ್ವಾ? ಇದಕ್ಕೆ ಸ್ಕೇಲ್ ಏನು ಯೂಸ್ ಮಾಡೋದಕ್ಕೆ ಹೋಗಬೇಡಿ, ನೀವು ಪ್ರಾಕ್ಟೀಸ್ನ ಮಾಡಿದರೆ ಈಸಿಯಾಗಿ ಬರುತ್ತೆ. ಕೈಯಿಂದ ಮಾರ್ಕ್ ಮಾಡೋದು ನಮಗೆ ತುಂಬ ಪರ್ಫೆಕ್ಟ್ ಇರುತ್ತೆ. ಓಕೆನಾ? ಟೋಟಲ್ ಎಷ್ಟು ಪಾಯಿಂಟ್ ಆಯಿತು? ಫಸ್ಟು ಅರ್ಧ ಇಂಚ್ ಮಾರ್ಜಿನ್ಗೆ ಒಂದು ಮಾರ್ಕ್ ಮಾಡ್ಕೊಳ್ಬೇಕು. ಬ್ಯಾಕ್ ಲೆಂತ್ ಎರಡನೇ ಪಾಯಿಂಟು, ಎಕ್ಸ್ಟ್ರಾ ಮಾರ್ಜಿನ್ ಮೂರನೇ ಪಾಯಿಂಟು, ಸೈಡ್ ಲೆಂತ್ ನಾಲ್ಕನೇ ಪಾಯಿಂಟು, ಎಕ್ಸ್ಟ್ರಾ ಮಾರ್ಜಿನ್ನು 5, ಶೋಲ್ಡರ್ 6, ನೆಕ್ ವಿಡ್ತ್ 7, back neck deep 8, chest measurement 9, waist measurement 10, extra 1 inch margin 11 point, extra ಮತ್ತು ಇಲ್ಲಿ ಮಾರ್ಜಿನ್ 2 ಇಂಚು 12ನೇ ಪಾಯಿಂಟು. ಹಾರ್ಮೋಲ್ ರೌಂಡಿಂಗ್ ಶೇಪ್ನ ಇಲ್ಲಿಂದ 1 ಇಂಚ್ ಮಾರ್ಕ್ ಮಾಡಿ ಹಾರ್ಮೋಲ್ ರೌಂಡಿಂಗ್ ಶೇಪ್ನ ಮಾರ್ಕ್ ಮಾಡಬೇಕು. ಇದು 13ನೇ ಪಾಯಿಂಟು. ಲಾಸ್ಟ್ 14ನೇ ಪಾಯಿಂಟು, ಹಾರ್ಮೋಲ್ ರೌಂಡಿಂಗು ಏನಿದೆಯೋ ಕಂಕುಳದ ಸುತ್ತಳತೆ ಅದನ್ನು ಚೆಕ್ ಮಾಡಬೇಕು. ಚೆಕ್ ಮಾಡೋದು ನಮಗೊಂದು ಪಾಯಿಂಟ್ ತುಂಬ ಇಂಪಾರ್ಟೆಂಟ್ ಇದು. ಯಾಕೆ ಅಂದರೆ ಹಾರ್ಮೋಲ್ಸ್ ರಿಂಕಲ್ಸ್ ಬರೋದಕ್ಕೆ ಇದೇ ನಮಗೆ ಮೇನ್ ಇಂಪಾರ್ಟೆಂಟ್. ಕಾಣಿಸ್ತಾ ಇದೆ ಅಲ್ವಾ? ಈ ರೀತಿ ಚೆಕ್ ಮಾಡ್ಕೊಳ್ಬೇಕು. ಈಗ ಇದು ಪರ್ಫೆಕ್ಟ್ ಆಯಿತು. ಟೋಟಲಾಗಿ ನಾನು ಒಂದು ಬಿಡದೆ ಎಲ್ಲ ಪಾಯಿಂಟ್ಸ್ನ ನಿಮಗೆ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಟೋಟಲಾಗಿ 14 ಪಾಯಿಂಟ್ ಅಂತ ತಿಳ್ಕೊಳ್ಳಿ. ನಿಮಗೆ ಥಿಯರಿ ಕ್ಲಾಸಸ್ನಲ್ಲಿ 9 ಮೆಜರ್ಮೆಂಟು 12 ಪಾಯಿಂಟ್ನ ಎಕ್ಸ್ಪ್ಲೇನ್ ಮಾಡಿದ್ದೆ. ಮತ್ತು ಪೇಪರ್ ಕಟಿಂಗಲ್ಲಿ ಇನ್ನೊಂದು ಪಾಯಿಂಟ್ಸ್ನೇ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಈಗ ಟೋಟಲಾಗಿ ಒಂದು ಬಿಡದೆ ಎಕ್ಸ್ಟ್ರಾ ಮಾರ್ಜಿನು ಸೇರಿ point wise point to point explain ಮಾಡಿದ್ದೀನಿ. ಅರ್ಥ ಆಗಿದೆ ಅಂದ್ಕೊಂಡಿದ್ದೀನಿ. ಇನ್ನೊಂದು ಸಲ ಫೈನಲಾಗಿ ಟೋಟಲ್ ಪಾಯಿಂಟ್ಸ್ನ ಎಕ್ಸ್ಪ್ಲೇನ್ ಮಾಡ್ತೀನಿ, ಗಮನ ಇಟ್ಟು ಕೇಳಿ. ಫಸ್ಟು ಅರ್ಧ ಇಂಚ್ ಮಾರ್ಜಿನ್ಗೆ ನಾವು ಒಂದು ಮಾರ್ಕ್ನ ಮಾಡ್ಕೊಳ್ಬೇಕು. ಇಲ್ಲಿಂದ ಬ್ಲೌಸ್ ಬ್ಯಾಕ್ ಲೆಂತು, ಬ್ಲೌಸ್ನ ಉದ್ದ, ಬ್ಯಾಕ್ ಸೈಡ್ ಉದ್ದ ಎಷ್ಟು ಇಂಚಿದೆ ಅನ್ನೋದು ಅಳತೆ ಮಾಡಿಕೊಂಡು ಅದಕ್ಕೊಂದು ಮಾರ್ಕ್ ಮಾಡ್ಕೊಳ್ಬೇಕು ಬ್ಲೌಸ್ ಲೆಂತ್. ನೆಕ್ಸ್ಟ್ ಅರ್ಧ ಇಂಚು ಮಾರ್ಜಿನ್ಗೆ ಒಂದು ಮಾರ್ಕ್ ಮಾಡ್ಕೊಳ್ಬೇಕು, ಇದು ಮೂರನೇ ಪಾಯಿಂಟು. ಬ್ಲೌಸ್ನಲ್ಲಿ ಸೈಡ್ ಲೆಂತ್ನ ಅಳತೆ ಮಾಡ್ಕೊಳ್ಬೇಕು, ಇದು ನಾಲ್ಕನೇ ಪಾಯಿಂಟು. ಮತ್ತು ಅದಕ್ಕೆ ಎಕ್ಸ್ಟ್ರಾ ಅರ್ಧ ಇಂಚ್ ಮಾರ್ಜಿನ್ಗೆ ಒಂದು ಮಾರ್ಕ್ನ ಮಾಡ್ಕೊಳ್ಬೇಕು ಇದ್ರ ಮೇಲೆ, ಇದು ಐದನೇ ಪಾಯಿಂಟು. ಈ ಮಾರ್ಕ್ ಮತ್ತು ಈ ಮಾರ್ಕ್, ಈ ಎರಡು ಮಾರ್ಕ್ನ ಅಳತೆ ಮಾಡಿಕೊಂಡು ಶೋಲ್ಡರ್ಗೆ ತೊಗೊಳ್ಬೇಕು, ಇದು ಆರನೇ ಪಾಯಿಂಟು. ಈ ಶೋಲ್ಡರಲ್ಲಿ ಅರ್ಧ ನೆಕ್ ವಿಡ್ತಾಗಿ ತೊಗೊಳ್ಬೇಕು, ಇದು ಏಳನೇ ಪಾಯಿಂಟು. ಇಲ್ಲಿಂದ ಬ್ಯಾಕ್ ನೆಕ್ ಡೀಪ್ನ ಅಳತೆ ಮಾಡಿಕೊಂಡು ಅದನ್ನು ಮಾರ್ಕ್ ಮಾಡಬೇಕು, ಇದು ಎಂಟನೇ ಪಾಯಿಂಟು. ಅಳತೆ ಬ್ಲೌಸ್ನಲ್ಲಿ ಬ್ಯಾಕ್ ಸೈಡ್ ಚೆಸ್ಟ್ ಮೆಜರ್ಮೆಂಟ್ನ ಅಳತೆ ಮಾಡ್ಕೊಳ್ಬೇಕು, ಅದನ್ನು ಮಾರ್ಕ್ ಮಾಡಬೇಕು, ಅದು ಒಂಬತ್ತನೇ ಪಾಯಿಂಟು. 10ನೇ ಪಾಯಿಂಟು ಸೊಂಟದ ಅಳತೆನ ಅಳತೆ ಮಾಡಿಕೊಂಡು 4 ಭಾಗ ಮಾಡಿ ಅದನ್ನು ಅದರಲ್ಲಿ ಒಂದು ಭಾಗಕ್ಕೆ ಫಸ್ಟ್ ಒಂದು ಮಾರ್ಕ್ ಮಾಡಬೇಕು, ಇದು 10ನೇ ಪಾಯಿಂಟು.
ಎಕ್ಸ್ಟ್ರಾ 1 ಇಂಚ್ ಮಾರ್ಜಿನ್ ತೊಗೊಳ್ಬೇಕು. ಇದು 11ನೇ ಪಾಯಿಂಟು. ಏನಕ್ಕೆ ಅಂದರೆ ಈ ಬ್ಯಾಕ್ ಡಾಟ್ಗೋಸ್ಕರ. ಮತ್ತು 2 ಇಂಚ್ ಇಲ್ಲಿಂದ ಎಕ್ಸ್ಟ್ರಾ ಮಾರ್ಜಿನ್, ಇದು ಸೈಡ್ ಹೊಲಿಗೆ ಹಾಕೋದಕ್ಕೆ, ಇದು 12ನೇ ಪಾಯಿಂಟು. 13ನೇ ಪಾಯಿಂಟ್ ಬಂದುಬಿಟ್ಟು ನಮಗೆ ಇಲ್ಲಿಂದ 1 ಇಂಚ್ ಮಾರ್ಕ್ ಮಾಡಿ ಹಾರ್ಮೋಲ್ ಶೇಪ್ನ ಮಾರ್ಕ್ ಮಾಡ್ಕೊಳ್ಬೇಕು ರೌಂಡಾಗಿ, 13ನೇ ಪಾಯಿಂಟು. ಲಾಸ್ಟ್ 14ನೇ ಪಾಯಿಂಟು ಹಾರ್ಮೋಲ್ ರೌಂಡಿಂಗ್, ಕಂಕುಳದ ಸುತ್ತಳತೆ ಒಂದು ಸಲ ಚೆಕ್ ಮಾಡಬೇಕು, ಕರೆಕ್ಟಾಗಿ ಬಂದಿದೆಯೋ ಇಲ್ವೋ ಅನ್ನೋದು. ಇದು ಹೆಚ್ಚು ಕಡಿಮೆ ಬರ್ತಾ ಇರುತ್ತೆ, ಮುಂದೆ ಹೋಗ್ತಾ ಹೋಗ್ತಾ ಇನ್ನಷ್ಟು ಡೀಟೇಲಾಗಿ ಎಕ್ಸ್ಪ್ಲೇನ್ ಮಾಡ್ತಾ ಇರ್ತೀನಿ. ಈಗ ಸದ್ಯಕ್ಕೆ ಇಷ್ಟು ಸಾಕು. ಲೈನಿಂಗ್ ಮೇಲೆ ನೀವು ಡೈರೆಕ್ಟಾಗಿ ಧೈರ್ಯವಾಗಿ ಒಂದು ಅಳತೆ ಬ್ಲೌಸ್ನ ತೊಗೊಂಡು ಮಾರ್ಕಿಂಗ್ ಮಾಡೋದಕ್ಕೆ ಇಷ್ಟು ಪಾಯಿಂಟ್ಸ್ ಸಾಕು. ಪಾಯಿಂಟ್ ವೈಸ್ ನೀವು ನೆನಪಿನಲ್ಲಿ ಇಟ್ಕೊಂಡು ಮಾರ್ಕಿಂಗ್ ಮಾಡಿ, ಮಿಕ್ಕಿರೋದು ನಿಮಗೆ ಎಕ್ಸ್ಪೀರಿಯೆನ್ಸ್ ಆಗ್ತಾ ಆಗ್ತಾ ಪ್ರಾಕ್ಟೀಸ್ ಆಗ್ತಾ ಆಗ್ತಾ ಎಲ್ಲವೂ ಗೊತ್ತಾಗುತ್ತೆ. ಓಕೆ, ಟೋಟಲಾಗಿ ಇಷ್ಟು. ಇದನ್ನು ಈಗ ಔಟ್ಸೈಡ್ ಮಾರ್ಕ್ ಏನಿದೆ ಅಲ್ಲಿ ಕಟ್ ಮಾಡ್ಕೊಳ್ಬೇಕು. ಇದಕ್ಕೆ ನೋಡಿ ಈ ರೀತಿ ನಾಚ್ ಮಾಡ್ಕೊಳ್ಳಿ. ಇದು back dot, blouse length, chest measurement, neck width, ಈ ರೀತಿ ನಾವು ನಾಚ್ ಮಾಡ್ಕೊಳ್ಬೇಕು. ಇದು ಟೋಟಲಾಗಿ ನಿಮಗೆ ಬ್ಯಾಕ್ ಸೈಡ್ ಪಾರ್ಟು ಲೈನಿಂಗ್ ಮೇಲೆ ಡೈರೆಕ್ಟಾಗಿ ಇಷ್ಟು ಪಾಯಿಂಟ್ಸ್ನ ಬಳಸ್ಕೊಂಡು ನಾವು ಮಾರ್ಕಿಂಗ್ ಮಾಡೋದು. ಇದೊಂದು ಟೈಪ್ ಮೆಥಡು ಚೆನ್ನಾಗಿರುತ್ತೆ, ನಿಮಗೆ ಈಸಿ ಅನಿಸುತ್ತೆ ಅಂತ ಈ ಮೆಥಡ್ನಲ್ಲಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ, ಅರ್ಥ ಆಗಿದೆ ಅಂದ್ಕೊಂಡಿದ್ದೀನಿ. ಈ ವಿಡಿಯೋಗೆ ಇಷ್ಟು. ನಿಮಗೆ ಈ ಬ್ಯಾಕ್ ಸೈಡ್ ಪಾರ್ಟ್ನ ನೀವು ವಿಡಿಯೋ ನೋಡಿಕೊಂಡು ಮಾರ್ಕಿಂಗ್ ಮಾಡಿರ್ತೀರ, ಕಟಿಂಗ್ ಮಾಡಿರ್ತೀರ. ಜಸ್ಟ್ ಹಾಗೆ ವಿಡಿಯೋ ನೋಡ್ತಾ ಇದ್ದೀರ ಅಂದರೆ ನೀವು ಇನ್ನೊಂದು ಸಲ ವೀಡಿಯೋ ನೋಡಿಕೊಂಡು ಮಾರ್ಕಿಂಗ್ ಮಾಡಿ ಕಟಿಂಗ್ ಮಾಡಿ ಇಟ್ಕೊಳ್ಳಿ. ನೆಕ್ಸ್ಟ್ ನಿಮಗೆ ಫ್ರಂಟ್ ಸೈಡ್ ಪಾರ್ಟ್ ತೊಗೊಳ್ತೀನಿ, ಅದ್ರ ಬಗ್ಗೆ ಥಿಯರಿ ಕ್ಲಾಸಸ್ಸು, ಪೇಪರ್ ಕಟಿಂಗು ಮತ್ತು ಲೈನಿಂಗ್ ಇರುತ್ತೆ, ಲೈನಿಂಗ್ ಮೇಲೆ ಕಟಿಂಗ್ ಮಾಡೋದಿರುತ್ತೆ. ಈ ರೀತಿ ನಿಮಗೆ ಹಂತ ಹಂತವಾಗಿ ಎಕ್ಸ್ಪ್ಲೇನ್ ಮಾಡ್ತೀನಿ, ಮಾರ್ಕಿಂಗ್ ಮಾಡಿ ಕಟಿಂಗ್ ಮಾಡಿ ತೋರಿಸ್ತೀನಿ, ಡೀಟೇಲ್ಸ್ನ ತಿಳಿಸ್ಕೊಡ್ತೀನಿ, ನಿಮಗೆ ಸ್ಟಿಚಿಂಗು ತೋರಿಸ್ಕೊಡ್ತೀನಿ, ಯಾವ ರೀತಿ ಸ್ಟಿಚಿಂಗ್ ಮಾಡಬೇಕು ಏನು ಅನ್ನೋದು. ಫೈನಲ್ಲಾಗಿ ಔಟ್ಪುಟ್ ಬ್ಲೌಸು ಯಾವ ರೀತಿ ಫಿನಿಶಿಂಗ್ ಬರುತ್ತೆ, ಯಾವ ರೀತಿ ಫಿಟ್ಟಿಂಗ್ ಬರುತ್ತೆ ಅಂತ ನಿಮಗೆ ಒಂದು ಕ್ಲಾರಿಟಿ ಬರುತ್ತೆ. ಓಕೆನಾ? ಇಷ್ಟೇ ವಿಡಿಯೋದಲ್ಲಿ ಇಲ್ಲಿಗೆ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಯೂಸ್ಫುಲ್ ಅನಿಸಿದರೆ ಪ್ಲೀಸ್ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ ಅಂತ ತಿಳಿಸ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ಲರಿಗೂ ಧನ್ಯವಾದಗಳು.